Audio Jungle.
TEJ PRABHU NEWSಗೆ ಸ್ವಾಗತ. ಉತ್ತಮ ಆರೋಗ್ಯಕ್ಕೆ ಮುಂಜಾಗೃತ ಕ್ರಮಗಳು ಈ ವಿಷಯದಲ್ಲಿ ಉಪನ್ಯಾಸ ನಡೆಯಿತು. ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಂಪತ್ತು. ಆರೋಗ್ಯದ ಜಾಗರೂಕತೆ, ನಾವು ಸ್ವಂತವಾಗಿ ದಿನನಿತ್ಯವಾಗಿ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು ಎಂದು ಬಿ.ಎಡ್ ಕಾಲೇಜದ ಉಪನ್ಯಾಸಕಿ ಶ್ರೀಮತಿ ವಿದ್ಯಾ ತಳವಾರ್ ಇವರು ಎನ್ಎಸ್ಎಸ್ ಶಿಬಿರಾರ್ಥಿಗಳಿಗೆ ಹೇಳಿದರು. ಅವರು ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿ ಮತ್ತು ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಹರಗಾಪುರದಲ್ಲಿ ನಡೆಯುತ್ತಿರುವ ಎನ್ಎಸ್ಎಸ್ ಶಿಬಿರದಲ್ಲಿ ಶುಕ್ರವಾರ ದಿನಾಂಕ 11 ಏಪ್ರಿಲ್ 2025ರಂದು ತಮ್ಮ ಉಪನ್ಯಾಸದಲ್ಲಿ ಹೇಳಿದರು.
ಅದನ್ನ ಮಿತವಾಗಿ ಬಳಸಿದ್ದೆ ಆದ್ರೆ ನಾವು ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ. ರುಚಿಯಾಗಿದೆ ಅಂತ ತಿಳ್ಕೊಂಡ ನಾವು ಹೊಟ್ಟೆ ತುಂಬಾ ಅದನ್ನ ತಿಂತ ಹೋದ್ರೆ, ಬೆಳಿಗ್ಗೆ ಎದ್ದಾಗಿಂದ ಹಿಡಿದು ಪಿಜ್ಜಾ ಬರ್ಗರು, ಪಿಜ್ಜಾ ಬರ್ಗರ್ ಎಲ್ಲ ತಿಂತಿರಲ್ಲ, ಪಾನಿಪುರಿ, ಶೇವ್ಪುರಿ ಚೆನ್ನಾಗಿರ್ತದ. ಅಂದ್ರೆ ಬಾಯಿಗೆ ಸಿಹಿಯನ್ನ ಕೊಡ್ತದ. ಎಲ್ಲರಿಗೂ ಬಾಯಿ ನೀರ್ ಬಿಟ್ಟಿರ್ಬೋದು ಈಗ. ಅಲ್ಲ ನೋಡಿ, ಯಾವ್ದನ್ನ ನಮಗ ಇಷ್ಟ ಅಂತ ಹೇಳಿ ತಿಂತವಿಲ್ಲ, ಅದು ಅನಾರೋಗ್ಯಕ್ಕೆ ಈಡ್ ಮಾಡ್ತದ ಅಂತ ಹೇಳ್ಬೋದು. ಹಿಂದಿನ ಕಾಲದಲ್ಲಿ ಒಂದು ಕವಿತೆ ನೆನಪಾಗ್ತದ. ಜೋಳದ ರೊಟ್ಟಿ ತೋಳು ಬಲು ಗಟ್ಟಿ, ರಾಗಿಯ ರೊಟ್ಟಿ ಹೊಟ್ಟೆ ಬಲು ಗಟ್ಟಿ, ಸಜ್ಜೆಯ ರೊಟ್ಟಿ ಕಾಲು ಬಲು ಗಟ್ಟಿ ಅಂತ ಹೇಳಿ. ಮುಂಚೆ ಎಲ್ಲ ಏನ್ ಮಾಡ್ತಿದ್ರು? ಜೋಳದ ರೊಟ್ಟಿಯನ್ನ ತಿಂತಿದ್ರು, ಅವ್ರ ತೋಳುಗಳು ಗಟ್ಟಿಯಾಗಿತ್ತು. ಆಮೇಲೆ ರಾಗಿಯ ರೊಟ್ಟಿಯನ್ನ ತಿಂತಾ ಇದ್ರು, ಅವರು ಹೊಟ್ಟೆ ತುಂಬಾ ಗಟ್ಟಿಯಾಗಿತ್ತು. ಸಜ್ಜೆಯ ರೊಟ್ಟಿಯನ್ನ ತಿಂತಾ ಇದ್ರು, ಕಾಲು ಬಲು ಗಟ್ಟಿ ಇತ್ತು ಆಗ. ಬಟ್ ಇವಾಗ ಏನಾಗಿದೆ? ಇವು ಯಾವುದನ್ನ ನಾವು ಯೂಸ್ ಮಾಡಲ್ಲ. ಆಹಾರದಲ್ಲಿ ನಮ್ಮ ದಿನಚರಿ ಬೇರೆನೇ ಆಗಿದೆ. ಅವಾಗಿನ ಕಂಪೇರ್ ಮಾಡಿದ್ರ ನಮ್ಮ ಅಜ್ಜನ ಕಾಲದಲ್ಲಿ, ಅಂದ್ರೆ ನಮ್ಮ ಹಿಂದೆ ಪೂರ್ವಜರ ಕಾಲದಲ್ಲಿ ಇವುಗಳನ್ನ ಯೂಸ್ ಮಾಡ್ತಾ ಇದ್ರು. ಮತ್ತ ಅವ್ರು ಏನ್ ಮಾಡ್ತಾ ಇದ್ರು ಅಂತಂದ್ರ ದೇಹವನ್ನ ದಣಿಸುವವರೆಗೂ ಕೆಲಸವನ್ನ ಮಾಡ್ತಾ ಇದ್ರು. ಅವ್ರು ತಿಂದಂತ ಆಹಾರ ಅದೇನಾಗ್ತಂದ್ರ ಡೈಜೆಷನ್ ಆಗ್ತಿತ್ತು. ಬಟ್ ಇವಾಗ ಯಾರು ಇಲ್ಲ, ಎಲ್ಲಾನು ಮಷೀನ್ ಬಂದಾವ ಈಗ. ಅರ್ಬಿ ಯಾರು ತೊಳಿತಾರೇನ್ರಿ ಹೆಣ್ಮಕ್ಳ? ಯಾರು ಇಲ್ಲ, ಅದು ವಾಷಿಂಗ್ ಮಷಿನ್. ಬಟ್ಟೆ ತೊಳೆ ಮಷಿನ್, ಹಿಟ್ಟು ರುಬ್ಬೋ ಮಷಿನ್. ರೊಟ್ಟಿಯನ್ನ ಯಾರು ಬಡಿತಾರೇನ್ರಿ ಈಗ? ಯಾರು ಬಡಿಯಲ್ಲ. ತಟ್ಟಿ ರೊಟ್ಟಿ ತಿಂದರೆ ರಟ್ಟಿ ಗಟ್ಟಿ ಆಗೋದು ಅಂತ ಹೇಳ್ತಾರೆ. ಈಗ ಯಾರು ತಟ್ಟಿ ರೊಟ್ಟಿಯನ್ನ ತಿಂತಾರೇನ್ರಿ? ಇಲ್ಲ. ತಟ್ಟೋದ್ ಬಿಟ್ಟು ಈಗ ಲಟ್ಸೋದ್ ಬಂದದ, ಹೌದಿಲ್ರಿ? ಪ್ರತಿಯೊಬ್ರು ಮನೆಯಲ್ಲಿ ಏನಾಗಿದೆ ಈಗ? ತಟ್ಟೋದ್ ಬಟ್.
ಇಂದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಶ್ರೀಮತಿ ಎಸ್.ಎಸ್. ಪಾಟೀಲ್, ಕಾರ್ಯದರ್ಶಿಗಳು, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಸಂಕೇಶ್ವರ್ ಇವರು ಅಧ್ಯಕ್ಷತೆ ವಹಿಸಿದ್ದರು.
ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಶಾರದಾ S Patil, director, Hira sugar factory, Sankeshwar, Shrimati Surekha Halatti, ಗ್ರಾಮ ಪಂಚಾಯತ್ ಸದಸ್ಯರು, ಹರ್ಗಾಪುರ್, ಶ್ರೀಮತಿ ಸೀಮಾ ಕಾಂಬ್ಳೆ, ಗ್ರಾಮ ಪಂಚಾಯತ್ ಸದಸ್ಯರು, ಹರ್ಗಾಪುರ್, ಶ್ರೀ ಡಾಕ್ಟರ್ ಗಿರೀಶ್ ಕುಲಕರ್ಣಿ, ಗುರುದತ್ ಕ್ಲಿನಿಕ್, ಸಂಕೇಶ್ವರ್, ಶ್ರೀ ಎ.ಬಿ. ಪಾಟೀಲ್, ಉಪನ್ಯಾಸಕರು, ಆದ್ಯಶ್ರೀ ಶಿಕ್ಷಣ ಸಂಸ್ಥೆ, ಸಂಕೇಶ್ವರ್, ಎಸ್.ಡಿ. ಏಕಣೆ ಸರ್, ಹಿರಿಯ ಉಪನ್ಯಾಸಕರು, ಬಿ.ಎಸ್. ಹಿರೇಮಠ್, ಎನ್ಎಸ್ಎಸ್ ಸಂಯೋಜನಾಧಿಕಾರಿಗಳು, ಡಾಕ್ಟರ್ ಡಿ.ಸಿ. ಕಟ್ಟಿ, ಪ್ರಾಂಶುಪಾಲರು ಮತ್ತು ಸಿಬ್ಬಂದಿಯವರು, ಗ್ರಾಮಸ್ಥರು ಹಾಗೂ ಶಿಬಿರಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hargapur.
first ಧನ್ಯವಾದ ತಿಳಿಸುತ್ತೇನೆ. ಇನ್ನು ನಾವು ಹೆಲ್ತ್ ಬಗ್ಗೆ ಏನಾರ ಹೇಳಬೇಕಂದ್ರೆ, first health is wealth. Health is wealth. Health ಇದ್ರೆ ವೆಲ್ತ್ ಇದ್ದಂಗೆ. ಇದಕ್ಕೆ ಮೇಡಮ್ ಹೇಳಿದ್ರು, ನಮ್ಗೆ ಯಾರೋ ಒಂದು ಎಕ್ಸಾಂಪಲ್ ಕೊಟ್ಟರು ಅವರು.
ಅಂತ ಇದ್ರೆ ನಮ್ಮ ಆರೋಗ್ಯವನ್ನು ಒಳ್ಳೆ ಚೆನ್ನಾಗಿರುತ್ತೆ, ಒಳ್ಳೇದಾಗಿರುತ್ತೆ ಅಂತ ಹೇಳ್ತಾ ಹೇಳಿದ ಗಿರೀಶ್ ಕುಲಕರ್ಣಿ ಅವರಿಗೆ ಧನ್ಯವಾದಗಳು. ಒಂದು ವಂದನಾರ್ಪಣೆ ಹನುಮಂತ್ ಸಂಸದೆ ಅವರಿಂದ.
ಶ್ರೀ ಮಹಾತ್ಮ ಫುಲೆಯರ ಜಯಂತಿಯ ಶುಭಾಶಯಗಳು. ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಹಾಗೂ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರಕ್ಕೆ 5ನೇ ದಿನದ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಶ್ರೀಮತಿ ಎಸ್.ಎಸ್. ಪಾಟೀಲ್ ಮೇಡಮ್, ಕಾರ್ಯದರ್ಶಿಗಳು, ಆದ್ಯಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಸಂಕೇಶ್ವರ್ ಇವರಿಗೆ ಎಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀಮತಿ ಶಾರದಾ ಎಸ್ ಪಾಟೀಲ್ ಇವರಿಗೂ ಕೂಡ ಎಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀಮತಿ ಸುರೇಖಾ ಪ್ರ ಹಾಲಟ್ಟಿ ಇವರಿಗೂ ಕೂಡ ಎಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಶ್ರೀಮತಿ ವಿದ್ಯಾ ತಳವಾರ್ ಇವರಿಗೂ ಕೂಡ ಎಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ
ಅದ್ರ ಪ್ರಕಾರ ಏನೈತೆ ಅಂದ್ರೆ ರೀ, ನಾವು ಏನಾರೋ ಒಂದು ಭಾಳ 1 ಲಕ್ಷ, 2 ಲಕ್ಷ ಅಥವಾ 5,000, 20,000 ಇಷ್ಟ ಅಮೌಂಟ್ ಒಂದು ವಸ್ತು ಖರೀದಿ ಮಾಡ್ಕೊಂಡು ನಾವು ಬಿಲ್ ತೊಗೊಂಡ್ಬಂದಿರ್ತೇವೆ. ಅವ್ರು ಗ್ಯಾರಂಟಿ ಕೊಟ್ಟಿರ್ತಾರೆ ನಮ್ಗೆ. ಮನಿಗೆ ಬಂದ ಕೂಡಲೇ ಏನಾಗ್ತೈತೆ, ಅದು ಗ್ಯಾರಂಟಿ ಸರಿ ಇಲ್ಲ ಅಂತ ಗೊತ್ತಾಗ್ತದೆ. ವಾಪಸ್ ಕೊಡಕ್ಕೆ ಹೋದ್ರೆ ಅವ್ನು ತೊಗೊಂಗಿಲ್ಲ. ಅವಾಗ ನೀವು ಏನು ಮಾಡ್ಬೇಕು ಅಂತ ಒಂದು ಸಂದರ್ಭ ಬರ್ತದೆ. ಅದಕ್ಕೊಂದು ಸರ್ಕಾರ ಒಂದು ಕಾಯ್ದೆ ಏನು ಮಾಡಿದ್ರೆ ರೀ, ಪ್ರತಿಯೊಂದು ಜಿಲ್ಲಾದಾಗ ಕನ್ಸ್ಯೂಮರ್ ಗ್ರಾಹಕರ ರಕ್ಷಣಾ ವೇದಿಕೆ ಅಂತ ಒಂದು ರಕ್ಷಣಾ ವೇದಿಕೆ ಮಾಡಿದ್ದಾರೆ. ಅದೇನು ಫೀ ಪೇ ಅಂತ ತೊಗೊಂಗಿಲ್ಲ. ನೀವು ಬರೀ ಆ ಥರದ ರಿಸಿಪ್ಟ್ ತೊಗೊಂಡು ಹಾಜರು ಮಾಡಿ, ಇದ್ರದ್ದು ಇದು ಡಿಫೆಕ್ಟ್ ಬಂದೈತಿ, ಇದು ಕರೆಕ್ಟ್ ಬಂದಿಲ್ಲ ಅಂತ ಹೇಳಿದ್ರೆ ಅದು ಕನ್ಸ್ಯೂಮರ್ ಫೋರಮ್ದವ್ರು ಅದನ್ನು ಆರ್ಡರ್ ಮಾಡಿಸಿ ಅವ್ರ ಕಡೆಯಿಂದ ನಿಮ್ಮ ರೊಕ್ಕ ವಾಪಸ್ ಕೊಡ್ತಾರೆ ಮತ್ತು ದಂಡನೂ ಕೊಡ್ತಾರೆ ಅವ್ರು.
ಸರ್, ನಂದೀಗ ಇದು ಊರ ಬಳಿ 8 ಎಕರೆ 30 ಗುಂಟೆ ಜಮೀನು ಐತಿ. 8 ಗುಂಟೆ ಜಮೀನು ನಂದು ಸರ್ಕಾರ ರೋಡ್ ತಂದು ತೊಗೊಂಡ.
ಕರೆಕ್ಟ್ ಹೇಳ್ರಿ. ಹಾಂ, ಹ್ಞೂ ರೀ.
ಸರ್ಕಾರ ರೋಡ್ ಪ್ರೈವೇಟ್ ಈಗಾಗಲೇ ಅದ್ರದ್ದು ಹೊಳ್ಳಿ ತುಂಬ್ತಾರ.
ಹಾಂ ಹಾಂ.
ಆ ಮಕ್ಕಳಾಗ ನಂಗೆ ಮನೆ ಆಗ್ತಾನ, ಸುಡುಗಾಡ ಆಗ್ತಾನ ಅಂತ ಹೇರಲ್ಲಾರು.
ಹಾಂ ರೀ.
ಏನೂ ಹಾಕಿಲ್ಲ, ಬಿಟ್ಟಿಲ್ಲ. 8 ಗುಂಟೆ ಜಮೀನು.
ನೀವು ಅದ್ರ ಮ್ಯಾಗ ಏನು ಕ್ರಮ ತೊಗೊಂಡಿಲ್ಲ ನೀವು?
ಕ್ರಮ ಏನು ಅವ್ರ ಮಕ್ಳು ಹಂಗೆ ಸುಮ್ಮ ನಾವು.
ಅಲ್ಲಲ್ಲ, ಯಾಕಂದ್ರೆ ನೀವು ಕ್ರಮ ತೊಗೊಂಡು ಈಗೂ ಭೀ ತೊಗೊಬರುತ್ತೆ ನಿಮ್ಗೆ.
ಅವು ಅದಕ್ಕೆ ನಾನು.
ಈಗ ನಿಮ್ಗೆ ತೊಗೊಂಡು ನೀವು ಮತ್ತೆ ಏನು ಮಾಡ್ಬೋದು ರೀ? ನಮ್ಮ ಕಾಲೇಜಾಗ ಈಗ ಉಚಿತ ಕಾನೂನು ಸೇವಾ ಚಿಕಿತ್ಸಾಲಯ ಅಂತ ಐತಿ ನಮ್ಮದು. ಅಲ್ಲಿ ನಮ್ಮ ಕಾಲೇಜ್ ಲಾ ಕಾಲೇಜ್ ಐತಲ್ಲ, ಅಲ್ಲಿ ನೀವು ಬಂದಿರೋದ್ರೆ ನಾವು ಅಲ್ಲೇ ನಿಮ್ಗೆ ನಾವು ಫ್ರೀ ಲೀಗಲ್ ಏಡ್ ನಿಮಗೆ ಎಲ್ಲ ಮಾಡ್ತೀವಿ.
ಈಗ ನೀವು ಏನೊಂದು ವಸ್ತುವನ್ನು ಖರೀದಿ ಮಾಡಲಿ, ಏನೇ ಮಾಡಲಿ, ಮತ್ತು ಸಂಬಂಧಪಟ್ಟಂತ MRP ಏನೋ ತೊಗೊಂಡಿರ್ತೀರಿ, ಅದಕ್ಕೆ ಬಿಲ್ ಸಪರೇಟ್ ತೊಗೊಂಡಿರ್ತಾರೆ. ಅವಕ್ಕೆ ವಾರಂಟಿ ಗ್ಯಾರಂಟಿ ಎಲ್ಲ ಕೊಟ್ಟಿರ್ತಾರೆ. ಮತ್ತು ಕೆಲವೊಂದು ಐಟಮ್ ತೊಗೋಬೇಕಾದ್ರೆ ಇಷ್ಟ ಅಂತ ಕೊಟ್ಟಿರ್ತಾರೆ. ಸಪೋಸ್ ಅದು 2 ಲೀಟ್ರ್ ಇದೆ, 2 ಲೀಟ್ರ್ ಅಂತ ಮಾಪ ಕೊಟ್ಟಿರ್ತಾರೆ. ನೀವು ಅದ್ರಲ್ಲಿ ಏನೋ ನಿಮ್ಗೆ ಹೆಚ್ಚು ಕಡಿಮೆ ಕಂತು ಮತ್ತು ವಾರಂಟಿ ಇದ್ದಿದ್ದು ಕೂಡ ಸರಿಯಾಗಿಲ್ಲ ಅಂತ ತಿಳ್ಕೊರಿ. ನೀವು ಅದ್ರ ವಿರುದ್ಧವಾಗಿ ಅವ್ರು ಕೇಳಕ್ಕೆ ಹೋದಾಗ ಇಲ್ಲಿ ಕರೆಕ್ಟ್ ಐತಿ, ಹಿಂಗೆ ರೀ.